ನಮಸ್ಕಾರ, ನಾಡಿನ ಸಮಸ್ತ ಜನತೆಗೆ ದಸರಾ ವಿಜಯದಶಮಿಯ ಹಾರ್ದಿಕ ಶುಭಾಶಯಗಳು. ಇದು Point of View ಕಾರ್ಯಕ್ರಮ, ದಿನದ ಬೆಳವಣಿಗೆಗಳನ್ನ ವಿಶ್ಲೇಷಣೆ ಜೊತೆಗೆ ಮುಂದಿರುವ ವಿಶೇಷ ಕಾರ್ಯಕ್ರಮ ಇದು. ಮೊದಲೇ ದಿನದ ಬೆಳವಣಿಗೆಯಾಗಿ ನಾಡ ಹಬ್ಬ, ವಿಶ್ವವಿಖ್ಯಾತ ದಸರಾ ಹಬ್ಬ ಅದ್ಧೂರಿಯಾಗಿ ನಡೆದಿದೆ. ಅದ್ಧೂರಿ ಜಂಬೂ ಸವಾರಿ ಇವತ್ತು ನಡೆದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹಾದೇವಪ್ಪ ಸೇರಿದಂತೆ ಲಕ್ಷಾಂತರ ಪ್ರವಾಸಿಗರು, ಭಕ್ತರು ಈ ಜಂಬೂ ಸವಾರಿಯನ್ನ ಕಣ್ತುಂಬಿಸಿಕೊಂಡಿದ್ದಾರೆ. ಈ ಜಂಬೂ ಸವಾರಿ ಮೆರವಣಿಗೆ ಸಂದರ್ಭದಲ್ಲಿ ಅನೇಕ ಕಲಾ ತಂಡಗಳು ತಮ್ಮ ಕಲಾ ಪ್ರಕಾರಗಳನ್ನ ನಾಡಿನ ಜನತೆಗೆ ಪ್ರಸ್ತುತಪಡಿಸೋದು, ಅದರಲ್ಲೂ ಕೂಡ ಹುಲಿ ಕುಣಿತ ಮತ್ತು ಡೊಳ್ಳು ಕುಣಿತ ಎಲ್ಲರನ್ನ ಆಕರ್ಷಿತನಾಗಿ ಮಾಡ್ತು. ಅದರ ಜೊತೆಗೆ ಸ್ತಬ್ಧ ಚಿತ್ರಗಳು, ಸುಮಾರು 50ಕ್ಕಿಂತ ಹೆಚ್ಚಿನ ಸ್ತಬ್ಧ ಚಿತ್ರಗಳು, ಅದರಲ್ಲೂ ಕೂಡ ಕರ್ನಾಟಕ ಸರ್ಕಾರ ನೀಡಿರುವಂತಹ ಕೊಡುಗೆಗಳನ್ನ ಸ್ತಬ್ಧ ಚಿತ್ರದ ಮೂಲಕವಾಗಿ ಪ್ರತಿಬಿಂಬಿಸುವ ಕೆಲಸ ಕೂಡ ಆಯ್ತು. ಇದೆಲ್ಲ ಆದ ನಂತರದಲ್ಲಿ ಈಗ ಪಂಚಿನ ಕವಾಯತು ನಡೀತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ 8ನೇ ಬಾರಿ ಮುಖ್ಯಮಂತ್ರಿಯಾಗಿ ದಸರಾ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ರಾಜಕೀಯವಾಗಿ ಕೆಲವು ಹೇಳಿಕೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗದ ಪ್ರವಾಹವನ್ನು ಕೂಡ ನೆನಪು ಮಾಡಿಕೊಂಡಿದ್ದಾರೆ. ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚು ಸಮಸ್ಯೆ ಆಗಿಲ್ಲ, ಆ ಭಾಗದಲ್ಲಿ ಸಮಸ್ಯೆ ಆಗಿದೆ, ಪರಿಹಾರ ಕೊಡ್ತೀವಿ ಅನ್ನೋ ಮಾತನ್ನ ಅಂದ್ರೆ ಒಂದು ಹಬ್ಬ ಇದೆ, ಹಬ್ಬವನ್ನ ಆಚರಣೆ ಮಾಡುವ ಸಂದರ್ಭದಲ್ಲೂ ನೋವಿನಲ್ಲಿರುವ ಜನರನ್ನ ಮುಖ್ಯಮಂತ್ರಿಗಳು ನೆನಪನ್ನ ಮಾಡಿಕೊಂಡಿದ್ದಾರೆ. ರಾಜಪ್ರಭುತ್ವ ಹೋದ ನಂತರದಲ್ಲೂ ದೇವರಾಜ ಅರಸು ಅವರ ಕಾಲದಿಂದ ಇದನ್ನ ನಾಡ ಹಬ್ಬವಾಗಿ ದಸರಾವನ್ನ ಆಚರಣೆ ಮಾಡ್ಕೊಂಡು ಬರ್ಲಾಗ್ತಿದೆ. ನಾಡ ಹಬ್ಬದ ಸಂದರ್ಭದಲ್ಲಿ ಇಡೀ ನಾಡನ್ನ ಒಳಗೊಳ್ಳುವ ರೀತಿಯಲ್ಲಿ ಈ ಹಬ್ಬವನ್ನ ಮತ್ತು ಈ ದಸರಾವನ್ನ ಆಚರಣೆ ಮಾಡ್ಲಾಗ್ತಿದೆ. ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಗೊಂದಲಗಳು ಮೊದಲಿಂದ ಆರಂಭ ಆಗಿತ್ತು, ಅದು ಉದ್ಘಾಟಕರ ಹೆಸರಿನಿಂದ ಆರಂಭ ಆಯ್ತು. ಆದ್ರೆ ಯಾವುದೇ ರೀತಿಯಲ್ಲಿ ಸಣ್ಣ ತೊಂದರೆಯೂ ಆಗದ ರೀತಿಯಲ್ಲಿ ದಸರಾ ವಿಜಯದಶಮಿ ಮುಕ್ತಾಯ ಆಗ್ತಾ ಇದೆ. ಇದ್ರ ಬಗ್ಗೆ ತಮ್ಮ Point of View ಅನ್ನ ಹಂಚ್ಕೊಳ್ಳೋದಕ್ಕೆ ಮೈಸೂರಿನ ಬರಹಗಾರರಾಗಿರುವ ಹರಕುಮಾರ್ ಅವರು ನಮ್ಮ ಜೊತೆಗೆ, ಲೇಖಕರಾಗಿರುವ ಹರಕುಮಾರ್ ಅವರು ಮೈಸೂರಿನಿಂದ ಜಾಯಿನ್ ಆಗ್ತಾ ಇದ್ದಾರೆ. ನಮಸ್ಕಾರ ಹರಕುಮಾರ್ ಅವರೇ, ಸ್ವಾಗತ. ಕೇಳಿಸಿದೆ ಅಲ್ಲ ನಿಮ್ಗೆ? ಡನ್. ಹರಕುಮಾರ್ ಅವರೇ, ವಿಜಯದಶಮಿ ಈ ದಸರಾಗೆ, ಅದು ಮೈಸೂರಿನ ದಸರಾಗೆ ಬಹಳ ದೊಡ್ಡ ಇತಿಹಾಸ ಇದೆ, ಅದನ್ನ ಮುಂದುವರಿಸ್ಕೊಂಡು ಬರ್ಲಾಗ್ತಾ ಇದೆ. ಕೋವಿಡ್ ಕಾರಣ ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಅದ್ದೂರಿಯಾಗಿ ಕಳೆದ ಕೆಲವು ವರ್ಷಗಳಿಂದ ನಡೀತಿರ್ಲಿಲ್ಲ.
ಹೌದು
ಈ ಬಾರಿ ಮತ್ತೆ ಆ ಅದ್ದೂರಿತನ ಎಲ್ಲವೂ ಕಾಣಿಸ್ತಾ ಇದೆ. ಈ ಸಂದರ್ಭದಲ್ಲಿ ಒಂದ್ ಕಡೆಯಲ್ಲಿ ಇದನ್ನ ಉಳಿಸ್ಕೊಂಡ್ ಬರ್ಬೇಕಾ ಅನ್ನೋ ಪ್ರಶ್ನೆ ಇದೆ, ಅಲ್ಲಿ ಆನೆಗಳನ್ನ ಬಳಸೋದ್ರ ಬಗ್ಗೆ ಪ್ರಶ್ನೆ ಇದೆ. ಇನ್ನೊಂದು ಕಡೆಯಲ್ಲಿ ಅದೊಂದು ಪರಂಪರೆ, ಸಂಸ್ಕೃತಿ, ಅದೊಂದು ನಾಡಿನ ಪ್ರತೀಕ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ವಾದ ಇದೆ. ಇದೆಲ್ಲದರ ನಡುವೆ ತಾವು ಗುರುತಿಸೋದೇನು, ಈ ಆಚರಣೆ, ಇಲ್ಲಿ ನಡೆಯುವ ಪದ್ಧತಿ, ಇದೆಲ್ಲದರ ಬಗ್ಗೆ ತಮ್ಮ Point of View ಏನು?
ಮೇಡಮ್, ಮೈಸೂರು ದಸರಕ್ಕೆ ಒಂದು ಅದು ತನ್ನದೇ ಆದಂತ ಒಂದು ಐತಿಹಾಸಿಕ ಪರಂಪರೆ ಇದೆ. ಈ ಮಹಾರಾಜರು ಆರಂಭಿಸಿದಂತ ಈ ದಸರಾ ಮಹೋತ್ಸವವನ್ನ ಚುನಾಯಿತ ಸರ್ಕಾರಗಳು ಬಂದ ಮೇಲೆ ಆ ಪರಂಪರೆಯನ್ನ ಮುಂದುವರಿಸ್ಕೊಂಡು ಬಂದಿರತಕ್ಕಂಥದ್ದು ನಾಡಿನ ಹೆಮ್ಮೆಯ ಪ್ರತೀಕ ಮತ್ತು ಸಂಕೇತ. ಆ ಪರಂಪರೆಯನ್ನ ಮುಂದುವರಿಸಲೇಬೇಕು. ಯಾಕಂದ್ರೆ ಇದು ಜನರ ಹಬ್ಬ, ನಾಡ ಹಬ್ಬ ಅಂತ ಏನು ಮೈಸೂರು ದಸರೆಗೆ ಒಂದು ಪರ್ಯಾಯ ಪದ ಇದೆ, ಅದು ಆ ನಾಡ ಹಬ್ಬ ಜನರ ಹಬ್ಬ. ಅಂದ್ರೆ ಜನರು ಈ ನೇರವಾಗಿ ಈ ಹಬ್ಬದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಅಂದ್ರೆ ಎಲ್ಲಾ ಧರ್ಮದ ಜನ, ಎಲ್ಲಾ ಜಾತಿಯ ಜನ, ಮತ್ತೆ ಎಲ್ಲಾ ಪಂಥದ ಜನ, ಭಾರತೀಯರಷ್ಟೇ ಅಲ್ಲ, ಇಡೀ ವಿಶ್ವದ ಎಲ್ಲಾ ಜನರು ಕೂಡ ನೇರವಾಗಿ ಪಾಲ್ಗೊಳ್ತಕ್ಕಂಥ ಒಂದು ವಿಶೇಷವಾದ ಹಬ್ಬ ಇದು. ಹಾಗಾಗಿ ಈ ನಾಡ ಹಬ್ಬ ನಮ್ಮ ಕರ್ನಾಟಕಕ್ಕೆ ಒಂದು ಮೆರುಗು, ಮೈಸೂರಿಗೆ ಕೂಡ ಒಂದು ಮೆರುಗಾಗಿರೋದ್ರಿಂದ ಈ ಹಬ್ಬ ಮತ್ತು ಪರಂಪರೆಯನ್ನ ಮುಂದುವರಿಸೋದು ಸೂಕ್ತ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮತ್ತು ಇದು ಸಾಮೂಹಿಕ ಜನರ ಅಭಿಪ್ರಾಯ ಕೂಡ. ಇದರಲ್ಲಿ ಯಾವುದೇ ತಪ್ಪಿಲ್ಲ ಮತ್ತೆ ಹುರುಳಿಲ್ಲ, ಅತಿಶಯೋಕ್ತಿ ಕೂಡ ಅಲ್ಲ. ಯಾಕಂದ್ರೆ ಈ ಜನರ ಸಂಭ್ರಮವನ್ನ ನೋಡಿದ್ರೆ, ಯಾಕಂದ್ರೆ ಇವತ್ತಿನ ದಸರಾವನ್ನ ನಾವು ಕಣ್ತುಂಬಿಕೊಂಡಿದೀವಲ್ಲ, ಸುಮಾರು 10 ಲಕ್ಷಕ್ಕೂ ಅಧಿಕ ಜನ ಇವತ್ತು.